ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಬಗ್ಗೆ ಅವರ ಮನಸ್ಸಿನಲ್ಲಿ ಏನು ಫೀಲಿಂಗ್ಸ್ ಉಂಟು, ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರು ಅಂದರೆ ಅದು ನಿಮ್ಮ ಪ್ರೇಮಿಯಾಗಿರ್ಬೋದು, ನಿಮ್ಮ ವ್ಯಕ್ತಿಯಾಗಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಸಂಬಂಧ ಇರ್ಬೋದು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಏನುಂಟು ನಿಜವಾದ ಭಾವನೆ ನೋಡಿ. ಅವರು ನಿಮ್ಮ ಜೊತೆ ಹೇಗೂ ಮಾತನಾಡಬಹುದು, ಮಾತನಾಡಿದ್ದೆಲ್ಲ ನಿಜ ಅಂತ ನಾವು ಅಂದ್ಕೊಳ್ಳಿಕ್ಕಾಗಲ್ಲ. ಮನಸ್ಸಿನಲ್ಲಿ ಒಂಥರ ಭಾವನೆ ಇರ್ಬೋದು, ಮಾತಿನಲ್ಲಿ ಇನ್ನೊಂಥರ ಭಾವನೆ ಇರ್ಬೋದು. ಮನಸ್ಸಿನಲ್ಲಿ ನಿಜವಾಗಿ ನಿಮ್ಮ ಬಗ್ಗೆ ಏನು ಭಾವನೆ ಉಂಟು, ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ನೋಡಿ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ನಾನು ಮೊದಲೇ ಹೇಳಿದಾಗೆ ಅದು ನಿಮ್ಮ ಪ್ರೇಮಿ ಇರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ರೆಂಡ್ ಇರ್ಬೋದು. ನೋಡಿ, ಅವರ ನಿಜವಾದ ಭಾವನೆಯನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ನಿಜವಾದ ಭಾವನೆಯನ್ನು ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ನಾಲ್ಕು ಸೂರ್ಯಕಾಂತಿ ಹೂಗಳನ್ನು ತೋರಿಸಿದ್ದೇನೆ. ಈ ನಾಲ್ಕು ಸೂರ್ಯಕಾಂತಿ ಹೂಗಳಲ್ಲಿ ಯಾವ ಒಂದು ಸೂರ್ಯಕಾಂತಿ ಹೂ ನಿಮಗೆ ಸೆಳೆಯುತ್ತೆ ಆ ಒಂದು ಸೂರ್ಯಕಾಂತಿ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ವ್ಯಕ್ತಿ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ಈ ವಿಡಿಯೋದಲ್ಲಿರುವಂತಹ ಯಾವುದಾದ್ರೂ ಒಂದು ಹೂವನ್ನು, ಯಾವ ಹೂವು ನಿಮಗೆ ಪ್ರಾರ್ಥನೆಯನ್ನು ಮಾಡಿದ ನಂತರ ಸೆಳೆಯುತ್ತೆ ಆ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ನೋಡಿ, ಯಾರು ಮೊದಲನೇ ಸೂರ್ಯಕಾಂತಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ತುಂಬ ಖುಷಿಯಾಗಿದ್ದಾರೆ ಅಂದರೆ ಅವರಿಗೆ ನಿಮ್ಮ ಬಗ್ಗೆ ಇರುವಾಗ ಏನೋ ಒಂದು ನೆಗೆಟಿವ್ ಫೀಲಿಂಗ್ ಅನ್ನೋದು ಏನೂ ಇಲ್ಲ. ನಿಮ್ಮ ಜೊತೆ ಆರಾಮಾಗಿ ಖುಷಿಯಾಗಿದ್ದಾರೆ. ಹಾಗೆಯೇ ನೀವು ತುಂಬ ಮುಗ್ಧ ಮನಸ್ಸಿನವರು, ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅದೆಲ್ಲವೂ ಅವರಿಗೆ ಇಷ್ಟ ಆಗುತ್ತೆ. ನೀವು ತುಂಬ ಆ್ಯಕ್ಟಿವ್ ಆಗಿರ್ತೀರಾ, ಎಲ್ಲಿ ಹೋದ್ರೂ ನೀವು ಅಂದರೆ ತುಂಬ ಜಾಳ್ಮೆಯಿಂದ ವರ್ತಿಸ್ತೀರಾ. ಹಾಗೆಯೇ ತುಂಬ ನೀವು ಅಟ್ರಾಕ್ಟಿವ್ ಆಗಿ ಇರ್ತೀರಾ. ಯಾವುದೇ ಒಂದು ಸಿಚುವೇಶನನ್ನು ಕೂಡ ನೀವು ಹ್ಯಾಂಡಲ್ ಮಾಡೋದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಅವರನ್ನು ಕೂಡ ನೀವು ತುಂಬ ಅಟ್ರಾಕ್ಷನ್ ಮಾಡ್ತೀರಾ. ಇಲ್ಲಿ ನೀವು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ರಿಲೇಷನ್ಶಿಪ್ ವಿಷಯ ಬಂದಾಗ ನೀವು ಸ್ವಲ್ಪ ಆಲೋಚನೆ ಮಾಡಬೇಕು, ಒಮ್ಮೆಲೆ ನಿರ್ಧಾರವನ್ನು ತಗೊಳ್ಬಾರ್ದು. ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದಂತ ಅದರ ಬಗ್ಗೆ ಆಲೋಚನೆ ಮಾಡಿ ನೀವು ಡಿಸಿಷನನ್ನು ತಗೊಳ್ಬೇಕಾಗುತ್ತೆ. ಕೆಲವೊಂದು ಸಲ ನಾವು ದುಡುಕಿ ನಿರ್ಧಾರವನ್ನು ತಗೊಂಡಾಗ ನೋಡಿ, ಅದು ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಅನಿಸುತ್ತೆ, ನಮ್ಮ ಹುಡುಗಿ ಎಲ್ಲದರಲ್ಲಿ, ಹುಡುಗನೂ ಇರ್ಬೋದು ಹುಡುಗಿನೂ ಇರ್ಬೋದು, ಎಲ್ಲದರಲ್ಲೂ ಓಕೆ, ಬಟ್ ಏನೋ ಒಂದು ನಿರ್ಧಾರ ತಗೊಳ್ಳುವಾಗ ಸ್ವಲ್ಪ ಜಾಸ್ತಿ ದುಡುಕಿ ನಿರ್ಧಾರವನ್ನು ತಗೊಂಡ್ಬಿಡ್ತಾರೆ, ಅದು ಸರಿಯಾಗಿರಲ್ಲ, ಸರಿಯಾಗಿ ಆಲೋಚನೆ ಮಾಡಲ್ಲ ಅನ್ನೋದು ಅವರ ಮನಸ್ಸಿನಲ್ಲಿ ಕೆಲವೊಂದು ಸಲ ಆಲೋಚನೆ ಬರುತ್ತೆ. ಅದನ್ನು ಬಿಟ್ಟೆ ಓವರಾಲ್ ಆಗಿ ಎಲ್ಲನೂ ಚೆನ್ನಾಗಿಂಟು, ನಿಮ್ಮ ವ್ಯಕ್ತಿಗೆ ನಿಮ್ಮಿಂದ ಏನೂ ಕೂಡ ಪ್ರಾಬ್ಲಮ್ ಇಲ್ಲ, ಅವ್ರು ನಿಮ್ಮ ಜೊತೆ ಖುಷಿಯಾಗಿದ್ದಾರೆ, ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಉಂಟು, ಖುಷಿ ಉಂಟು, ಸಂತೋಷ ಉಂಟು, ನೆಮ್ಮದಿ ಉಂಟು.
ಅವರ ಮನಸ್ಸಿನಲ್ಲಿ ತುಂಬ ಒಳ್ಳೆಯ ಭಾವನೆ ಉಂಟು. ನೋಡಿ, ನಾನು ಆಗ ಹೇಳಿದೆ ನೀವು ನಿರ್ಧಾರವನ್ನು ತಗೊಳ್ತೀರಾ ಅಂತ. ಇಲ್ಲಿ ಕೆಲವರು ನೋಡಿ, ನಿರ್ಧಾರವನ್ನು ತಗೊಳ್ಳೋದು ಒಳ್ಳೆಯದೇ, ನಿಮ್ಗೆ ಏನು ಅನಿಸುತ್ತೆ ಹೌದು, ಆದರೆ ಅದು ಒಳ್ಳೆಯದಾ ಕೆಟ್ಟದಂತ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ನೀವು ನಿಮ್ಮ ನಿರ್ಧಾರಕ್ಕೇ ಬಲವಾಗಿ ಇರ್ತೀರಾ, ನಿರ್ಧಾರವನ್ನು ಚೇಂಜ್ ಮಾಡಲ್ಲ, ಅದರಿಂದ ನಿಮಗೆ ತಪ್ಪು, ಅದರಿಂದ ಕೆಟ್ಟದಾಗುತ್ತೆ ಅಂತ ಅವರು ಹೇಳಿದ್ರು ನೀವು ಅದನ್ನು ಅಂದರೆ ನಿಮ್ಮ ಮೂಗಿನ ನೇರಕ್ಕೆ ನೀವು ನಡೀತೀರಾ. ಅದು ಎಲ್ಲ ಒಂದು ಕಡೆ ಅವರಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ, ಎಲ್ಲಿ ಇದರಿಂದ ಸಮಸ್ಯೆ ಉಂಟಾಗುತ್ತೋ ಅನ್ನೋದು. ಇದು ಜನರಲ್ ಆಗಿರುತ್ತೆ, ನಿಮಗೆ ಎಲ್ಲರಿಗೂ ನಾನು ಹೇಳಿದ್ದು ಇಲ್ಲಿ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮ್ಮ ಮನಸ್ಸಿಗೆ ಈಗ ಗೊತ್ತಾಗುತ್ತೆ, ಇದು ನನಗೇನೆ ಹೇಳಿದ್ದು, ಹೌದು ಈ ಥರ ಉಂಟು, ನಮ್ಮ ಹುಡುಗ ಈ ಥರ ಇದ್ದಾರೆ, ನಮ್ಮ ಹುಡುಗಿ ಹೀಗೆ ಇದ್ದಾರೆ ಅಂತ. ಅದರ ಮೇಲೆ ನೀವು ಇದನ್ನು ತಗೊಳ್ಳಿ, ನಿಮ್ಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಕೆಲವರಿಗೆ ಇಲ್ಲೂ ಅನ್ವಯನೂ ಆಗ್ಬೋದು, ಅನ್ವಯ ಆಗದೇನೂ ಇರಬಹುದು, ಅದೇ ಇದು ಜನರಲ್ ಆಗಿರುತ್ತೆ. ನಿಮ್ಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ನೋಡಿ, ಯಾರು ಎರಡನೇ ಸೂರ್ಯಕಾಂತಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವು ವಿಡಿಯೋ ನೋಡುವವರು ಏನೋ ನಿಮ್ಮ ವ್ಯಕ್ತಿಯಿಂದ, ಅದು ಯಾರೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ರಿಲೇಷನ್ಶಿಪ್ ಸಂಬಂಧ ಇರ್ಬೋದು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಎಲ್ಲಿ ಈ ಪ್ರೀತಿ ನನ್ನಿಂದ ದೂರ ಆಗುತ್ತಾ, ಎಲ್ಲಿ ಆ ವ್ಯಕ್ತಿ ನನ್ನಿಂದ ದೂರ ಆಗ್ತಾರಾ ಅಂತ ನೀವು ಕೆಲವೊಂದು ವಿಷಯಗಳನ್ನು ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರು ಮುಚ್ಚಿಟ್ಟಿರಬಹುದು, ಅದು ಅವರಿಗೆ ಗೊತ್ತಾಗಿರಬಹುದು, ಅದು ಬೇರೆಯವರಿಂದ ಗೊತ್ತಾಗಿರ್ಬೋದು, ಅಥವಾ ಅವರಾಗೆ ಗೊತ್ತಿರಬಹುದು. ಆದ್ರೂ ನೀವು ಅದನ್ನು ಹೈಡ್ ಮಾಡಲಿಕ್ಕೆ ನಾನು ನೋಡ್ತಾ ಇದ್ದೀರಾ. ಒಮ್ಮೆ ನೀವು ಈ ವಿಷಯದ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುತ್ತೆ ನೀವು ಯಾವ ವಿಷಯವನ್ನು ಮುಚ್ಚಿಟ್ಕೊಂಡಿದ್ದೀರಾ ಅಂತ. ನೋಡಿ, ಕೆಲವೊಂದು ವಿಷಯಗಳು ನಾವು ಹೇಳಿದರೆ ಅಲ್ಲಿ ಕ್ಲಿಯರ್ ಆಗುತ್ತೆ, ಇಲ್ಲ ಅಂದರೆ ಅವ್ರು ಅಂದ್ಕೊಳ್ತಾರೆ ನೀವು ಅವ್ರ ಜೊತೆ ಇರುವಾಗ ಒಂಥರ ಬಿಹೇವಿಯರ್ ಮಾಡ್ತೀರಾ, ಅವ್ರು ಇಲ್ಲದಾಗ ಈ ಥರ ನಡ್ಕೊಳ್ತಾರೆ. ಆ ಮತ್ತೆ ಅವ್ರಿಗೆ ನಿಮ್ಮ ಜೊತೆ ಸರಿಯಾಗಿ ರಿಲೇಷನ್ಶಿಪ್ಪಲ್ಲಿ ಇರ್ಲಿಕ್ಕೂ ಆಗ್ತಾ ಇಲ್ಲ. ಏನಕ್ಕಂದರೆ ಈ ಥರ ಮುಚ್ಚಿಟ್ರೆ ಯಾರಿಗೆ ತಾನೇ ವಿಷಯ ಇಷ್ಟ ಆಗುತ್ತೆ ಅಲ್ವಾ? ಕೆಲವೊಂದು ವಿಷಯಗಳು ಓಪನ್ ಆಗಿರಬೇಕು ಅಂತ ವ್ಯಕ್ತಿಗಳು ಬಯಸ್ತಾರೆ. ಹಾಗೆಯೇ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಕೂಡ ಅಂದ್ಕೊಳ್ತಾ ಇದ್ದಾರೆ ನಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಫ್ರೆಂಡ್ ಇರ್ಬೋದು, ಸೊ ಓಪನ್ ಆಗಿರಬೇಕು, ನಮ್ಮ ಜೊತೆ ಶೇರ್ ಮಾಡ್ಬೋದಲ್ಲ, ಇದು ಏನಕ್ಕೆ ಇವರು ಹೈಡ್ ಮಾಡ್ತಾ ಇದ್ದಾರೆ, ಏನಕ್ಕೆ ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ನನ್ನನ್ನು ನೋಡಿ. ಕೆಲವೊಂದು ಸಲ ಅವ್ರು ಅಂದ್ಕೊಳ್ತಾರೆ ಮನಸ್ಸಿನಲ್ಲಿ ಏನೋ ಒಂಥರ ನಮ್ಮನ್ನು ಬೇರೆನೇ ದೃಷ್ಟಿಯಿಂದ ಇವರು ನೋಡ್ತಾರೆ, ಇವರ ಲೈಫಲ್ಲಿ ನಾವೇನೂ ಇಲ್ಲ, ಯಾಕೆ ನಮ್ಮಿಂದ ಇದನ್ನು ಹೈಡ್ ಮಾಡಬೇಕು ಅಂತ ಅವರಿಗೂ ಮನಸ್ಸಿಗೆ ತುಂಬ ಬೇಸರ ಆಗ್ತಾ ಉಂಟು. ಇಲ್ಲಿ ಕೆಲವರು ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು. ಮತ್ತು ಏನಂದರೆ ನೋಡಿ, ನಾನು ಆಗಲೇ ಹೇಳಿದಾಗೆ ನೀವು ಹೈಡ್ ಮಾಡ್ತಾ ಇದ್ದೀರಾ, ಮುಚ್ಚಿಡ್ತಾ ಇದ್ದೀರಾ. ಸತ್ಯ ಯಾವತ್ತಿದ್ರೂ ಹೊರ ಬರಲೇಬೇಕು ಅಲ್ವಾ? ಇವತ್ತಿಲ್ಲ ಅಂದರೆ ನಾಳೆ ಬಂದೇ ಬರುತ್ತೆ. ಆವಾಗ ನೀವೇ ಅವರಿಗೆ ಪಾಯಿಂಟ್ ಔಟ್ ಆಗ್ತೀರಾ. ಅದಕ್ಕೋಸ್ಕರ ಏನೇ ಇದ್ರೂ ಹೇಳಿಬಿಡಿ. ಇಲ್ಲಾಂದರೆ ಅವರು ಈ ರಿಲೇಷನ್ಶಿಪ್ಪಿಂದ ಒಂಥರ, ಈ ರಿಲೇಷನ್ಶಿಪ್ಪಲ್ಲಿ ಸತ್ಯ ಇಲ್ಲ, ಮೋಸ ಉಂಟು, ಸುಳ್ಳು ಉಂಟು ಅಂತ ಅವರು ಈ ರಿಲೇಷನ್ಶಿಪ್ಪಿಂದ ಪರ್ಮನೆಂಟಾಗಿ ಹೋಗುವ ಚಾನ್ಸಸ್ ಇರುತ್ತೆ. ಏನೇ ಒಂದು ವಿಷಯ ಇದ್ರೂ, ಏನೇ ಒಂದು ನೀವು ಮುಚ್ಚಿಟ್ಟಿದ್ರು ಅವ್ರ ಜೊತೆ ಹೇಳಿ, ಎಲ್ಲನೂ ಸರಿಯಾಗುತ್ತೆ, ಕ್ಲಿಯರ್ ಆಗುತ್ತೆ. ಅವರಿಗೂ ಮನಸ್ಸಿಗೆ ನಮ್ಮ ಹುಡುಗಿ ನಮ್ಮ ಹುಡುಗ ನಮ್ಮ ಜೊತೆ ಸತ್ಯ ಹೇಳಿದರು ಅಂತ ಅನಿಸುತ್ತೆ.
ನೀವು ಎಷ್ಟು ಮುಚ್ಚಿರ್ತೀರಾ ಅಷ್ಟೇ ನಿಮ್ಮ ಪ್ರೀತಿ ದೂರ ದೂರ ಆಗ್ತಾ ಹೋಗುತ್ತೆ. ಮತ್ತು ಅವರು ಬ್ರೇಕಪ್ ಆಗಿದ್ರು, ಇಲ್ಲಿ ಸಪ್ರೇಷನಲ್ಲಿ ಇದ್ರೂ, ನಂಬರ್ ಬ್ಲಾಕ್ ಮಾಡಿದ್ರು, ಮತ್ತು ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರುವಂತಹ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಏನಕ್ಕಂದರೆ ನೀವು ಅವರಿಗೆ ನಿಜ ಹೇಳಿಲ್ಲ ಅಂದರೆ ಯಾರೋ ಥರ್ಡ್ ಪಾರ್ಟಿ ಸಿಚುವೇಶನ್ ಥರ, ಅಂದರೆ ನೀವು ಅವರನ್ನು ಥರ್ಡ್ ಪಾರ್ಟಿ ಥರ ಟ್ರೀಟ್ ಮಾಡ್ತಾ ಇದ್ದೀರಿ ಅಂದರೆ ಯಾವ ವ್ಯಕ್ತಿಗೂ ಕೂಡ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗಲ್ಲ. ಅವರೇ ಅಂದ್ಕೊಳ್ತಾರೆ, ಏನು ಇದರಲ್ಲಿ ಸತ್ಯ ಇಲ್ಲ, ಪ್ರೀತಿ ಇಲ್ಲ, ಮೋಸ ಬರೀ ಹೈಡ್ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಅವರಿಗೆ ನಂಬಿಕೆ ಇಲ್ವಾ, ನಾವು ಈ ಥರ ಇದ್ವಿ, ಆ ಥರ ನಾನು ಎಲ್ಲವನ್ನು ನಂಬಿ ಹೇಳ್ತಾ ಇದ್ದೆ, ಬಟ್ ಇವರೇ ಯಾಕೆ ನನ್ನಿಂದ ಹೈಡ್ ಮಾಡ್ತಾ ಇದ್ದಾರೆ, ಆ ಥರ ಎಲ್ಲ ಅವರಿಗೆ ನೆಗೆಟಿವ್ ಭಾವನೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದನ್ನು ಒಮ್ಮೆಲೆ ಸರಿ ಮಾಡಬೇಕು ಅಂದ್ರೂ ಆಗಲ್ಲ. ನೀವು ಅಂದರೆ ಇಲ್ಲಿ ಅವರಿಗೆ ನಿಮ್ಮ ಮೇಲೆ ಅಟ್ರಾಕ್ಷನ್, ಆಕರ್ಷಣೆ ಅನ್ನೋದುಂಟು, ಪ್ರೀತಿ ಅನ್ನೋದುಂಟು. ನೀವು ಸುಳ್ಳು ಹೇಳಿದ್ರು ನಿಜ ಹೇಳ್ಬೋದಿತ್ತು. ಕೆಲವೊಂದು ಸಲ ಮನಸ್ಸಿಗೆ ನೋಡಿ ಅವ್ರಿಗೂ ನೋವಾಗಿರುತ್ತೆ, ಈ ರಿಲೇಷನ್ಶಿಪ್ಪಲ್ಲಿ ಶಕ್ತಿ ಇಲ್ಲ, ನಂಬಿಕೆ ಇಲ್ಲ, ಬರೀ ಅವರು ನನ್ನ ನಂಬಲ್ಲ ಅಂದ ನಂತರ ಸೊ ಇಲ್ಲಿ ಅವರಿಗೆ ಡಿಸಪಾಯಿಂಟ್ ಆಗೋದು ಸಹಜನೇ. ಹಾಗಾಗಿ ಒಮ್ಮೆ ಅದರ ಬಗ್ಗೆ ನೀವು ಕ್ಲಿಯರಾಗಿ ಮಾತನಾಡಿ, ಏನೇ ಒಂದು ಇಶ್ಯೂ ಇದ್ರೂ ಮುಚ್ಚಿಟ್ಟಿದ್ರೂ ವಿಷಯ ಯಾರ ಜೊತೆ ಶೇರ್ ಮಾಡಿ, ಖಂಡಿತವಾಗಿಯೂ ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸರಿಯಾಗುತ್ತೆ. ನಾನು ಹೇಳಿದ್ದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ, ನಿಮಗೆ ಗೊತ್ತಿರುತ್ತೆ ನೋಡಿ ಏನಾಗ್ತಾ ಉಂಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತಿಲ್ಲ, ಕೆಲವು ಅನ್ವಯ ಆಗ್ಬೋದು ಅಥವಾ ಅನ್ವಯ ಆಗದೇ ಇರಬಹುದು, ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ನೋಡಿ, ಮೂರನೇ ಸೂರ್ಯಕಾಂತಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ವ್ಯಕ್ತಿಯನ್ನು ನೆನೆಸ್ಬಿಟ್ಟು. ಇಲ್ಲಿ ಮೇಲ್ನೋಟಕ್ಕೆ ಎಲ್ಲನೂ ಸರಿ ಇರುವ ಥರ ಕಾಣಿಸುತ್ತೆ, ಆದರೆ ಯಾವುದು ಸರಿ ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ. ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋದು ನಿಮ್ಮ ವ್ಯಕ್ತಿ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿ ನಿರ್ಧಾರ ಮಾಡ್ತಾ ಇದ್ದಾರೆ ಈ ರಿಲೇಷನ್ಶಿಪ್ ಬಗ್ಗೆ. ಏನಕ್ಕಂದರೆ ಇಲ್ಲಿ ನೀವು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ, ಅಥವಾ ನೀವು ಮಾಡುವಂತಹ ಕೆಲಸದಲ್ಲಿ ನೀವು ಅದನ್ನು ಒಂದು ಯಶಸ್ಸಿನ ಹಾದಿಯಲ್ಲಿ ತಗೊಂಡೋಗ್ತಾ ಇಲ್ಲ, ಅದರ ಬಗ್ಗೆ ಅವರಿಗೆ ತುಂಬ ನೋವುಂಟು. ಕೆರಿಯರ್ ಇರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ವರ್ಕ್ ಇರ್ಬೋದು, ಏನೋ ಒಂದು ವಿಷಯ ಇರಬಹುದು, ನಿಮಗೆ ಅಲ್ಲಿ ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಖುಷಿಯೇ ಇಲ್ಲ ಈ ಪ್ರೀತಿಯಲ್ಲಿ. ಇಲ್ಲಿ ಫಿನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಇರಬಹುದು. ಕೆಲವರಿಗೆ ಜೀವನ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಕೆಲವರಿಗೆ ಜೀವನ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ. ಹಾಗೆಯೇ ಇಲ್ಲಿ ಹಣಕಾಸಿನ ವಿಷಯಕ್ಕೆ ಬಂದ್ರೂ ಕೆಲವರಿಗೆ ಒಂದು ರೂಪಾಯಿಗೂ ಲೆಕ್ಕ ಹಾಕ್ತಾರೆ, ಕೆಲವರಿಗೆ ಕೆಲವರು ಒಂದು ಲಕ್ಷಕ್ಕೂ ಲೆಕ್ಕ ಹಾಕಲ್ಲ. ಸೊ ಆ ಥರ ಅಂದರೆ ಕೆಲವರು ನಿಮ್ಮಲ್ಲಿ ಗೊತ್ತಿರುತ್ತೆ, ಕೆಲವರು ಜಿಪುಣರಿರ್ತಾರೆ, ಕೆಲವರು ಧಾರಾಳವಾಗಿ ಖರ್ಚು ಮಾಡ್ತಾರೆ, ನಿಮ್ಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು ಆ ಥರ. ಮತ್ತು ಕೆರಿಯರ್ ರಿಲೇಟೆಡ್ ಜಾಬ್ ಅದೇ ಹೇಳಿದ ಹಾಗೆ ಅವರಿಗೆ ಯಾವುದು ಕೂಡ ಮಾಡಬೇಕು, ಕಂಟಿನ್ಯೂ ಮಾಡಬೇಕು, ಏನಾದರೂ ಸಾಧಿಸಬೇಕು ಅನ್ನೋ ಛಲ ಏನೂ ಇಲ್ಲ. ಬೇಕಾಬಿಟ್ಟಿಯಾಗಿರ್ತಾರೆ, ಏನೋ ಸೀರಿಯಸ್ ಆಗಿ ಅವರು ಇರಲ್ಲ, ಆ ಥರ ನಡ್ಕೊಳ್ಳೋದು ಕೂಡ ಇಲ್ಲ. ಅದನ್ನು ನೋಡಿಬಿಟ್ಟು ನಿಮಗೂ ಟೆನ್ಷನ್ ಆಗುತ್ತೆ. ನಿಮಗೆ ಕೂಡ ಇವರು ಹೇಗೆ ಹೀಗೆ ಎಂತ ಮಾಡೋದು ಇವರಿಗೆ, ಈ ಥರ ಇದ್ದರೆ ಹೇಗೆ ಲೈಫು, ಇದೇ ಮುಂದುವರ್ಕೊಂಡು ಹೋದರೆ ನಮ್ಮ ನೆಕ್ಸ್ಟ್ ಫ್ಯೂಚರ್ ಲೈಫ್ ಹೇಗೆ? ಯಾರು ಕೂಡ ಒಬ್ಬರು ಜವಾಬ್ದಾರಿಯುತವಾಗಿ ವ್ಯಕ್ತಿಯಾಗಿರಬೇಕು ನಮ್ಮ ಹುಡುಗ ಹುಡುಗಿ ಅಂತ ಅಂದ್ಕೊಳ್ತಾರೆ ವಿನಃ ಯಾರು ಕೂಡ ನಮ್ಮಲ್ಲಿ ಒಂಥರ ಅವರು ಮೂಡಿಯಾಗಿರೋದು ಅಥವಾ ವರ್ಕ್ ಮಾಡಲಿಕ್ಕೆ ಆಗದೆ ಏನೇನೋ ಮಾಡೋದು ಅದೆಲ್ಲ ಇಷ್ಟ ಆಗಲ್ಲ. ನಿಮ್ಮ ಹುಡುಗ ಇರ್ಬೋದು, ಹುಡುಗ ಹುಡುಗಿ ಇರ್ಬೋದು, ಅವರಿಗೆ ಒಂದು ಕೆಲಸ ಮಾಡಿದ್ರು ಅದರ ಮೇಲೆ ಪ್ರೀತಿ ಇರಬೇಕು, ಕಾನ್ಸಂಟ್ರೇಷನ್ ಇರಬೇಕು, ಖುಷಿ ಖುಷಿಯಾಗಿ ಮಾಡಬೇಕು. ಅಲ್ಲಿ ನಾವು ಎಷ್ಟು ಎನರ್ಜಿ ಹಾಕಿ ಮಾಡ್ತೇವೆ ಅಷ್ಟು ವರ್ಕ್ ಚೆನ್ನಾಗಿ ಆಗುತ್ತೆ. ಅದು ಅದರಿಂದಾಗಿ ನೀವು ನೋಡಿ ಮಾಡುವಂಥ ಕೆಲಸದಲ್ಲಿ ಉದಾಸೀನತೆಯನ್ನು ತೋರಿಸ್ತೀರಾ, ಕರೆಕ್ಟಾಗಿ ಯಾವುದನ್ನು ಕೂಡ ಮಾಡಲ್ಲ. ನಿಮಗೆ ಏನೋ ಒಂದು ಜೋಶ್ ಇರಬೇಕು, ಯಾವುದೇ ಒಂದು ವರ್ಕ್ ಮಾಡುವಾಗ ಇರ್ಬೋದು, ಜಾಬ್ ಇರ್ಬೋದು, ಯಾವುದಾದ್ರೂ. ಈಗ ಇವನ್ ಕಾಂಪಿಟೇಟಿವ್ ಎಕ್ಸಾಮ್ಗೂ ಪ್ರಿಪೇರ್ ಆಗ್ತಾ ಇದ್ದೀರಿ, ಕೆರಿಯರ್ ಇಂಟರ್ವ್ಯೂ ಅಟೆಂಡ್ ಆಗ್ತಾ ಇದ್ರಿ ಅಂದ್ರೂ ನೀವಲ್ಲಿ ಸರಿಯಾಗಿ ಆ್ಯಕ್ಟಿವ್ ಆಗಿಲ್ಲ ಅಂದರೆ ಅದು ಕೂಡ ಆಗಲ್ಲ. ಹಾಗಾಗಿ ನಿಮ್ಮ ವ್ಯಕ್ತಿಗೆ ತುಂಬ ಇದರ ಮೇಲೆ ಬೇಸರ ಉಂಟು, ನೀವು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ. ನಿಮ್ಮಿಂದ ದೂರ ಆಗಬೇಕು ಅಂತ ಅವರು ಬಯಸ್ತಾ ಇಲ್ಲ. ಕೆಲವೊಂದು ಸಲ ಯಾರ್ಯಾರು ಆಲೋಚನೆಗಳು ಬರುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಅವರಿಗೇನು ಗೊತ್ತಾಗ್ತಾ ಇಲ್ಲ. ಅಂದರೆ ನೀವು ಕರೆಕ್ಟಾಗಿ ಎಲ್ಲ ಒಂದು ಕೆ ಏನು ನಾನು ಹೇಳಿದ್ದೀನಿ ನೋಡಿ, ನೀವು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ನೀವು ಮಾಡುವಂಥ ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು ನೀವು. ಮತ್ತು ಕೆಲವರು ತುಂಬ ಹಣದ ಬಗ್ಗೆ ಕೇರ್ಲೆಸ್ ಇರ್ತೀರ, ಕೆಲವರು ಏನಿಲ್ಲ ಬಿಂದಾಸಾಗಿ ಖರ್ಚು ಮಾಡ್ತಾರೆ, ಕೆಲವರು ತುಂಬ ಜಿಪುಣತನ ಮಾಡ್ತಾರೆ. ಆ ಥರ ಇರಬೇಡಿ, ಹೇಗೆ ಲೈಫ್ ಇರಬೇಕು ಆ ಥರ ನೀವು ಮಾಡ್ತಾ ಹೋಗಿ, ಆವಾಗ ಸರಿಯಾಗುತ್ತೆ. ಫಿನಾನ್ಷಿಯಲ್ ಆಗಿ ಕೂಡ ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮ್ಮ ವ್ಯಕ್ತಿಯ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮಗೆ ನಿಮ್ಮ ಹುಡುಗ ಹುಡುಗಿ ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡಿದ್ದೀರಾ ಅವರ ಬಗ್ಗೆ ಗೊತ್ತಿರುತ್ತೆ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ. ನಿಮಗೆ ಈ ವಿಡಿಯೋ ನೋಡುವಾಗ ಗೊತ್ತಾಗುತ್ತೆ, ಹೌದು ಇದು ನಮಗೇನೆ ಹೇಳೋದು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ ಅಂತ. ಅದರ ಮೇಲೆ ನೀವು ಈ ವಿಡಿಯೋ ನೋಡಿ ಕನ್ಸಿಡರ್ ಮಾಡಿ. ನಿಮಗೆ ಅನ್ವಯ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಟೆನ್ಷನ್ ಮಾಡಬೇಡಿ, ಕೂಲಾಗಿರಿ. ಯಾರು ನಾಲ್ಕನೇ ಸೂರ್ಯಕಾಂತಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ? ಈ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಉಂಟು, ಖುಷಿ ಉಂಟು, ಸಂತೋಷ ಉಂಟು. ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಈ ರಿಲೇಷನ್ಶಿಪ್ಪಲ್ಲಿ ಏನು ಕೂಡ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಹೋಗ್ತಾ ಉಂಟು ನಮ್ಮ ರಿಲೇಷನ್ಶಿಪ್ಪು. ಪ್ರೀತಿ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಅಥವಾ ಯಾವುದೇ ಒಂದು ನಿಮ್ಮ ಇಬ್ಬರ ಮಧ್ಯೆ ಸಂಬಂಧ ಇದ್ರೂ ತುಂಬ ಚೆನ್ನಾಗಿ ಉಂಟು, ಯಾವುದೇ ಒಂದು ಇಲ್ಲಿ ಪ್ರಾಬ್ಲಮ್ ಇಲ್ಲ. ನೀವು ಖುಷಿಯಾಗಿದ್ದೀರಾ, ಅವರು ಕೂಡ ಖುಷಿಯಾಗಿದ್ದಾರೆ.
ಕೆಲವೊಂದ್ಸಲ ಅವರಿಗೆ ಅನಿಸುತ್ತೆ ನೀವು ಸ್ವಲ್ಪ ಪರ್ಫೆಕ್ಟ್ ಆಗಿರಬೇಕು. ಯಾವುದೇ ಒಂದು ಇಶ್ಯೂ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದು ಹೋಗಿರುತ್ತೆ, ಏನೋ ಒಂದು ತಪ್ಪಾಗಿರುತ್ತೆ, ಅದರ ಬಗ್ಗೆ ನೀವು ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ ಆಲೋಚನೆ ಮಾಡಬೇಡಿ, ಅದು ನಿಮ್ಮ ವ್ಯಕ್ತಿಯ ಮೇಲೆ ಸ್ವಲ್ಪ ಪ್ರಭಾವವನ್ನು ಬೀರುತ್ತೆ ಅಷ್ಟೇ. ಅದು ಬಿಟ್ಟರೆ ರಿಲೇಷನ್ಶಿಪ್ಪಲ್ಲಿ ತುಂಬ ಖುಷಿ ಉಂಟು, ಸಂತೋಷವಾಗಿದ್ದೀರಾ, ಅವರು ಕೂಡ ನಿಮ್ಮಿಂದ ಹ್ಯಾಪಿಯಾಗಿದ್ದಾರೆ. ನೀವು ಅವರಿಗೆ ಸಿಕ್ಕಿದ್ರೆ ತುಂಬ ಲಕ್ಕಿ ಅಂತಲೂ ಹೇಳ್ಬೋದು. ಅವರ ಲೈಫ್ ತುಂಬ ಪರ್ಫೆಕ್ಟ್ ಆಗಿ ಉಂಟು, ತುಂಬ ಚೆನ್ನಾಗಿ ಉಂಟು. ನೋಡಿ, ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವ್ರು ತುಂಬ ಅಲೆದು ತೂಗಿ ಎಲ್ಲ ನಿರ್ಧಾರವನ್ನು ತಗೊಳ್ತಾರೆ. ಮತ್ತು ನೀವು ಯಾವತ್ತೂ ಅವರಿಂದ ದೂರ ಆಗಬೇಕು, ನೀವು ಅವ್ರ ಜೊತೆನೇ ಇರಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ತುಂಬ ಉಂಟು. ಅದಕ್ಕೋಸ್ಕರ ಅವರು ವರ್ಕ್ ಕೂಡ ಮಾಡ್ತಾರೆ. ನೀವು ಇರ್ಬೋದು, ಅವರು ಇರಬಹುದು, ಒಂದು perfect made for each other ಅಂತ ಹೇಳ್ಬೋದು. ನೀವು ಕಪಲ್ಸ್ ಆಗಿದ್ದರೆ, ನೀವು ನಿಮ್ಮ ಹುಡುಗ ಹುಡುಗಿ ಲವರ್ ಬಗ್ಗೆ ನೋಡ್ತಾ ಇದ್ದರೆ ಈ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ, ಏನೇ ಒಂದು ಪ್ರಾಬ್ಲಮ್ ಕೂಡ ಇಲ್ಲ. ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ, ಇದು ಜನರಲ್ ಆಗಿರುತ್ತೆ. ನಿಮಗೆ ನಾನು ಹೇಳಿದ್ದು ಅನ್ವಯ ಆಗಿಲ್ಲ ಅಂದರೆ ಕೂಲಾಗಿರಿ. ಅಂದರೆ ನಾನಿಲ್ಲಿ ಜನರಲ್ ಆಗಿ ಹೇಳೋದ್ರಿಂದ ನಿಮಗೆ ನಾನು ಹೇಳುವಂಥದ್ದು ಎಲ್ಲನೂ ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ. ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ಆವಾಗ ನಿಮಗೆ ಮನಸ್ಸಿಗೆ ಬಂದಿರುತ್ತೆ ವಿಡಿಯೋ ನೋಡುವಾಗ, ಹೌದು ಇದು ನಮಗೆ ಹೇಳೋದು, ನಮ್ಮ ಹುಡುಗ ಹೀಗಿದ್ದಾರೆ, ನಮ್ಮ ಹುಡುಗಿ ಹೀಗಿದ್ದಾರೆ, ನಮ್ಮ ರಿಲೇಷನ್ಶಿಪ್ಪಲ್ಲಿ ಈ ಥರ ಆಗ್ತಾ ಉಂಟು, ಅದರ ಮೇಲೆ ಕನ್ಸಿಡರ್ ಮಾಡಿ ತಗೊಳ್ಳಿ. ವಿಡಿಯೋ ನೋಡಿರೋಕ್ಕಾಗಿ ಧನ್ಯವಾದಗಳು.